ಮಾಜಿ ಕೆಡಿಪಿ ಸದಸ್ಯರು, ಹಾಲಿ ಗುಡೆಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜ್ ಅವರಿಂದ ಪತ್ರಿಕಾಗೋಷ್ಠಿ. ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಕೆಂಚೇಗೌಡರೇ, ನನ್ನ ಬಗ್ಗೆ ಮಾತನಾಡಬೇಕಾದರೆ ನಾಲಿಗೆ ಮೇಲೆ ಹಿಡಿತವಿರಲಿ, ಇಲ್ಲದಿದ್ದರೆ ನಿಮ್ಮ ಸ್ಟೈಲ್ನಲ್ಲಿ ಉತ್ತರ ಕೊಡಬೇಕಾಗುತ್ತದೆ. ನಾನೇನು ಪಾಕಿಸ್ತಾನದಿಂದ ಬಂದಿಲ್ಲ ಎಂದು ಖಡಕ್ ಮಾತನಾಡಿದರು.
ಮಾಧ್ಯಮದವ್ರಿಗೆಲ್ಲ ಆದರ ಸ್ವಾಗತ ಕೋರ್ತಾ, ಏನು ಸನ್ಮಾನ್ಯ ಮಾಗಡಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಕೆಂಚೇಗೌಡರು ನನ್ನ ಅಪರೂಪಕ್ಕೆ ಒಂದೆರಡು ವರ್ಷ ಆದಮೇಲೆ ನನ್ನ ನೆನೆಸ್ಕೊಂಡಿದ್ದಾರೆ. ಸನ್ಮಾನ್ಯ ಕೆಂಚೇಗೌಡರು ನಮ್ಮ ಪಾರ್ಟಿಲೇ ಇದ್ದಂಥವ್ರು, JDS ಅಲ್ಲಿ. ಅವರು ಪಾಪ ಈಗ ಅಲ್ಲ ಇಲ್ಲ ಅವ್ರ ಮೇಲೆ ಇವ್ರ ಮೇಲೆ ಚಾಡಿ ಹೇಳ್ಕೊಂಡು ಹೆಂಗ ಪ್ರಾಧಿಕಾರದ ಅಧ್ಯಕ್ಷರಾಗವ್ರೆ. ಪ್ರಾಧಿಕಾರದ ಅಧ್ಯಕ್ಷರಿಗೆ ನಂದೊಂದು ಮನವಿ ಏನಂದ್ರೆ, ಪ್ರಾಧಿಕಾರದ ಅಧ್ಯಕ್ಷರೇ, ನೀವು KDP ಡೈರೆಕ್ಟ್ರು ಅವನ್ ಯಾವನ್ನೋ ಮಾಡ್ಬಿಟ್ಟಿದ್ರು ಆ ಸೋಲೂರು ಹೋಬ್ಳಿಂದ ಅಂತಂತ ಹೇಳಿದ್ರ, ನೀವು ಮಾದಗೊಂಡಳ್ಳಿ, ಪ್ರಸ್ತುತ ನಿಮ್ದು ಊರು ಬಂದು ಮಾದಗೊಂಡಳ್ಳಿ ಕುದೂರು ಹೋಬ್ಳಿಗೆ ಬರ್ತದೆ. ನೀವು ಸೋಲೂರಲ್ಲಿ ಯಾಕೆ ಬಂದು ಮನೆ ಮಾಡ್ಕೊಂಡಿದ್ದೀರಾ? ಸೋಲೂರಲ್ಲಿ ಮನೆ ಮಾಡ್ಕೊಂಡಿದ್ದೀರಲ್ಲ ಸ್ವಾಮಿ, ನೀವು ನಮ್ಮ ಪಾರ್ಟಿಲಿ ಇರ್ಬೇಕಾದ್ರೆ ಏನೋ ಮಂಜಣ್ಣನ ಹೊಗಳಿದ್ದು ಹೊಗಳಿದ್ದೆ, ಎಲ್ಲ ಇದು ಮಾಡಿದ್ದು ಮಾಡಿದ್ದೆ. ಏನೋ ಪಾಪ ಯಾರ ಕಟ್ಟಿದ್ದು ಹುತ್ತದಲ್ಲಿ ಹಾವಾಗಿ ಸೇರ್ಕಂತ ಅನ್ನಂಗೆ ತಾವು ಸೇರ್ಕೊಂಡಿದ್ದೀರಾ. ಸೇರ್ಕೊಂಡು ಅಲ್ಲಿ ಪಾಪ ದುಡ್ದಂಥವ್ರು 25-30 ವರ್ಷ ದುಡ್ದಂಥವ್ರಿಗೆ ಸಿಗ್ಲಿಲ್ಲ ಅವಕಾಶ, ನಿಮ್ಗೆ ಸಿಕ್ಕದೆ. ನಿಮ್ಗೆ ಅವಕಾಶ ಸಿಕ್ಕಿರೋದಕ್ಕೆ ನಾನು ಕೂಡ ಅಭಿನಂದಿಸ್ತೀನಿ. ತಮಗೆ ನಾನು ಏನು ಕೂಡ ಎಲ್ಲೂ ತಮಗೆ ಪ್ರೆಸ್ ಮೀಟ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ನಾನು ಏನು ಇದು ಮಾಡಿರಲಿಲ್ಲ. ತಾವು ನನ್ನ ವಿಚಾರ ಮಾತಾಡಿದ ಮೇಲೆ ತಮ್ಮ ಕನ್ಸಿಗೆ ನಾನು ಬಂದಿದ್ನೇನೋ, ಅವ್ನು ಯಾರಿಗೋ ಕೊಟ್ಬಿಟ್ಟಿದ್ರು KDP ಡೈರೆಕ್ಟರ್ನ ಆ ಮಂಜಣ್ಣವರು, ಈ ತಾಲೂಕಲ್ಲಿ ಯಾರು ಇರ್ಲಿಲ್ವಾ ಅಂತ ತಮ್ಮ ಪ್ರಶ್ನೆ. ನಾನು ಹೇಳಕ್ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಪ್ರಾಧಿಕಾರದ ಅಧ್ಯಕ್ಷರೇ, 6 ಜನ ಇರ್ತಾರೆ KDP ಸದಸ್ಯರು ಅಂದ್ರೆ ನಾನೊಬ್ಬ ಇರಲ್ಲ. ಇಡೀ ತಾಲೂಕಿಗೆ KDP ಸದಸ್ಯರು ನಾನೊಬ್ಬನೇ ಇರಲ್ಲ. ಒಬ್ರು ಮುಸ್ಲಿಮ್ಸ್ ಇರ್ತಾರೆ, ಅಲ್ಪಸಂಖ್ಯಾತರು ಇದ್ರೊಳಗೆ, ಒಬ್ರು ಮಹಿಳೆ ಇರ್ತಾರೆ, 3 ಜನ ಜನರಲ್ ಇರ್ತಾರೆ, ಒಂದು SC ಇರ್ತದೆ. SC ಅಂತ ಬಂದಾಗ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರಿರೋದ್ರಿಂದ ನನಗೆ ಒಂದು KDP ಡೈರೆಕ್ಟರ್ನ ಕೊಡ್ತಾರೆ. ಅದನ್ನ ನಾನು KDP director ತಗೊಂಡು ಎಲ್ಲೋ ಯಾವ್ದೋ ಹಗರಣಗಳು ಮಾಡ್ಕೊಂಡು ಯಾರ ಹತ್ರನ ಅರ್ಧ ಟೀ ಕುಡ್ದಿರೋ ಉದಾಹರಣೆ ತೋರಿಸ್ಬಿಟ್ರೆ ನೀವು ಹೇಳಿದ್ ಮಾಡಿಸ್ಕೊಂತೀವಿ. ಈ ತಾಲೂಕಿಗೆ KDP ಅಂದ್ರೆ ಏನು ಅಂತ ಕೆಲವ್ರು ಗೊತ್ತಿತ್ತೇನೋ, ಕೆಲವ್ರು ಗೊತ್ತಿರಲಿಲ್ಲ. ಆ KDP ಅಲ್ಲಿ ಏನ್ ಕೆಲಸ ಮಾಡ್ಬೋದು ಅಂತಕ್ಕಂಥದ್ನ ಇಡೀ ತಾಲೂಕೆ ನಾನು ಪರಿಚಯ ಮಾಡಿಸ್ತಂತವನು. ತಮಗೆ ಸ್ವಲ್ಪ ಮಾತಾಡ್ಬೇಕಾದ್ರೆ, ರೇ ಸನ್ಮಾನ್ಯ ಕೆಂಚೇಗೌಡ್ರೆ, ನೀನೆಲ್ಲ ಗ್ರಾಮ ಪಂಚಾಯತಿಲ್ಲ ಅದ್ರಲ್ಲಿ ಇದ್ರಲ್ಲಿ ಗೆದ್ದಿದೆಯಲ್ವೋ ಗೊತ್ತಿಲ್ಲ. ನನ್ನ ಹುದ್ದೆಗಳನ್ನ ಕೇಳ್ಬಿಟ್ರೆ ನೀನು, ನಾನು ಗೆದ್ದಿರೋವನ, ನಾನು ಡೈರಿಲಾಗಲಿ ಗ್ರಾಮ ಪಂಚಾಯತಿ chairman, vice chairman, present member, KDP director, SC ST committee director, ನಂದೇ ಆದಂತ ಇಡೀ ರಾಜ್ಯದಲ್ಲಿ ನಾಗರಾಜ್ ಅಂದ್ರೆ ಯಾರು ಅಂತ ಹೆಸರಿದೆ ನಂದು. ಏನೋ ನಾನು ನಿನ್ನಿಂದ ಗುರ್ತಿಸ್ಕೊಬೇಕಾಗಿಲ್ಲ. ತಾವು ಮಾತಾಡ್ಬೇಕಾದ್ರೆ ಯಾಕೆ ನನಗೆ ಕೊಟ್ಟಿದ್ದು SC category ಅಲ್ರಿ, ಪರಿಶಿಷ್ಟ ಜಾತಿ ಒಂದು ಪ್ರೋಟೋಕಾಲ್ ಪ್ರಕಾರ ಇರುತ್ತೆ, ಅದ್ರೊಳಗಡೆ ಕೊಟ್ಟಿದ್ದು. ನಿನ್ನುದ್ದೇನು ಕಿತ್ಕೊಂಡು ನನಗೆ ಕೊಟ್ಟಿರ್ಲಿಲ್ಲ. ನಿನ್ನುದ್ದೇನ ಕಿತ್ಕೊಂಡು ನನಗೇನ ಕೊಟ್ಟಿದ್ರೆ ನಿನ್ನ ಪ್ರಶ್ನೆ ಮಾಡಿದ್ರೆ ಏನೋ ಅನ್ಬೋದು. ನಿನಗೆ ನಮ್ಮ ಬ್ರದರ್ ಹೇಳವ್ರೆ, ನಮ್ಮ ಧನಂಜಯ ಅಣ್ಣವರು, ನಿಂದೇನು ಇಡೀ ತಾಲೂಕೆ ನಿನ್ ಕೊಡುಗೆ ಏನೋ ಪೂರ್ತಿ ನಾನು ನೋಡಿದೆ ವಿಡಿಯೋ ಪರಿಪೂರ್ಣವಾಗಿ ನಿನ್ ಜಾತಕನೇ ತೆಗೆದು ರೋಡಲ್ಲಿ ಇಟ್ಟವ್ರವ್ರು. ನಾನೇನು ಹೆಚ್ಚಿಗೆ ಅಷ್ಟು ದೊಡ್ಡನಲ್ಲ ನಾನು, ಅವ್ರ ಮಟ್ಟಕ್ಕೆ ಮಾತಾಡೋಕೆ ಅಷ್ಟು ದೊಡ್ಡನು ಕೂಡ ಅಲ್ಲ. ಮಾತಾಡ್ಬೇಕಾದ್ರೆ SC ST committee director ಮಾಡಿದ್ರಿ. ಈಗ ನಿನಗೆ ಪ್ರಾಧಿಕಾರದ ಅಧ್ಯಕ್ಷರು ಮಾಡವ್ರೆ, ನೀ ಏನಕ್ಕೆ ಮಾಡವ್ರೆ ನಿನಗೆ? ನನಗೆ ಯೋಗ್ಯತೆ ಇತ್ತು ಮಾಡಿದ್ರು. ನಿನಗೆ ನೀನ್ ಮಾತ್ರ ಅಧಿಕಾರ ಮಾಡ್ಬೋದು, ಬಡವ್ರ ಮಕ್ಳು ಯಾರು ಮಾಡಂಗಿಲ್ವಾ? ಬಡವ್ರ ಮಕ್ಳು ಅಧಿಕಾರಕ್ಕೆ ಬರಂಗಿಲ್ವೇನ್ರಿ ಯಾರೂನು? ಬಡವ್ರ ಮಕ್ಳು ಏನಾದ್ರೂ ಅಧಿಕಾರದಲ್ಲಿ ಬಂದು ಕುಂತ್ಬಿಟ್ಟಾಗ ನಿಮ್ಗೇನು ಹೊಟ್ಟೆ ಉರ್ದೋಗ್ಬಿಡ್ತದ? ಇಲ್ಲ ನಿನ್ನುದ್ದೆ ಕಿತ್ಕೊಂಡಿದ್ನ ನಾನು. ನನ್ನ ಕ್ಯಾಟಗಿರಿಲಿ ಒಂದು ಪ್ರೋಟೋಕಾಲ್ ಪ್ರಕಾರ ಇತ್ತು, ಅದರ ಮಂಜಣ್ಣ ಸಮರ್ಥವಾಗಿ ನಿಭಾಯಿಸ್ತಾನೆ ಹುಡುಗ, ಪರವಾಗಿಲ್ಲ ಅಂತಂತೇಳಿ ನನ್ನ ಮೇಲೆ ಭರವಸೆ ಇಟ್ಟು ಕೊಟ್ಟಿದ್ರು. ನಾನು ಎಲ್ಲೂ ಕೂಡ ಅದಕ್ಕೆ ಅಪಸ್ಥಿತಿ ತಂದಿಲ್ಲ, ಯಾವಂತ ಅರ್ಧ ಟೀ ಕುಡ್ದಿಲ್ಲ, ಯಾರಿಗೂ ಆ ಹುದ್ದೆ ಮಡಿಕೊಂಡು ಎದುರಿಸಿ ನಾನೇನು ರೋಲ್ ಕಾಲ್ ಮಾಡಿಲ್ಲ. ನಾನು ಆ ಹುದ್ದೆನ ಕೊಟ್ಟಿದ್ರಲ್ಲ, ಅದನ್ನ ಪರಿಪೂರ್ಣವಾಗಿ ಹೆಂಗ್ ನಿಭಾಯಿಸ್ಬೇಕು, ಇರೋವರೆಗೂ ಅಪಚ್ಯುತಿ ಬರ್ದಂಗೆ ನಾನು ನಿಭಾಯಿಸಿದ್ದೀನಿ. ತಮ್ಮಿಂದ ಕಲಿಬೇಕಾಗಿರೋದೇನಿಲ್ಲ. ನಾನು 23-25 ವರ್ಷದ ರಾಜಕಾರಣಿ. ನನಗೂ ಕೂಡ ಗೊತ್ತಿದೆ ರಾಜಕಾರಣ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ಗೊತ್ತಿದೆ ನನಗೂ. ತಾವು ಮಾತಾಡ್ಬೇಕಾದ್ರೆ ಏನೋ ಬಹಳ ಯೋಚನೆ ಮಾಡಿ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತೇಳಿ ತಾವು ಮಾತಾಡ್ಬೇಕು. ನೆಕ್ಸ್ಟ್ ಏನಾದ್ರು ನನ್ನ ಸುದ್ದಿ ಏನಾದ್ರು ಎತ್ತಿದ್ರೆ ಅದು ನಾನು ನೀವು ಯಾವ ಸ್ಟೈಲಲ್ಲಿ ಮಾತಾಡ್ತೀರೋ ಅದೇ ಸ್ಟೈಲಲ್ಲಿ ನಾನು ಕೂಡ ಮಾತಾಡಕ್ ರೆಡಿ ಆಗ್ಬಿಡ್ತೀನಿ. ಏನಪ್ಪಾ ಕೆಂಚಪ್ಪಣ್ಣವ್ರೆ, ಪ್ರಾಧಿಕಾರದ ಅಧ್ಯಕ್ಷರೇ, ಸ್ವಲ್ಪ ನೋಡ್ಕೊಳ್ಳಿ ಯಾರಿಗ್ ಮಾತಾಡ್ಬೇಕು. ಅವ್ನು ಯಾರಂದ್ರೆ ಮಾಗಡಿ ತಾಲೂಕನ್ರಿ ನಾನು ರೀ, ಸೋಲೂರು ಹೋಬಳಿ ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ, ರಾಮನಗರ ಜಿಲ್ಲೆ ನಂದು. ಇದೇ ತಾಲೂಕು ಸಂಬಂಧಪಟ್ಟ ನಾನು, ಗೊತ್ತಾಯ್ತ್ರಾ? ನಾನೇನು ಪಾಕಿಸ್ತಾನದಲ್ಲಿಲ್ಲ. ಸ್ವಲ್ಪ ಮಾತಾಡ್ಬೇಕಾದ್ರೆ ನೋಡಿ, ಯಾರೋ ಈಸಿ ಸಿಗ್ತಾರೆ ಮಾತಾಡ್ಬಿಟ್ರೆ ನಾನು ಸಮರ್ಥಿಸ್ಕೊಂಬೋದು, ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂದ್ರೆ ಅವನ್ನೆಲ್ಲ ಸಹಿಸ್ತಕ್ಕಂಥ ವ್ಯಕ್ತಿಗಳು ನಾವಲ್ಲ. ಏನಪ್ಪಾ, 25 ವರ್ಷ ಹೋರಾಟ ಮಾಡ್ಕೊಂಡೆ ಬಂದಿದ್ದೀವಿ, ಇಂಥವನ್ನೆಲ್ಲ ನೋಡ್ಕೊಂಡೆ ಬಂದಿರೋದು ನಾನೂನು. ಏನಪ್ಪಾ, ಮಾತಾಡ್ಬೇಕಾದ್ರೆ ಪ್ರಾಧಿಕಾರದ ಅಧ್ಯಕ್ಷರು ನ್ಯಾಲ್ಗೆನ ಬಿಗಿ ಹಿಡಿದು ನ್ಯಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.